ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಅವರೆಕಾಯಿ ಸೀಸನ್ನಲ್ಲಿ ಮಾಡಲೇಬೇಕಾಗಿರೋಂತಹ ಅವರೆಕಾಳು ಹುಳಿ. ಸೊ ಅದರಲ್ಲೂ ನಾಟಿ ಸ್ಟೈಲಲ್ಲಿ ಮಾಡೋಂತಹ ಸಾಂಬಾರಿದು. ಹಳ್ಳಿಗಳಲ್ಲಂತೂ ತುಂಬ ರುಚಿಯಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅನ್ನ ಮುದ್ದೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂದ್ಸಲ ಈ ರೆಸಿಪಿ ಟ್ರೈ ಮಾಡಿ. ಹಾಗೆಯೇ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮೊದಲನೇದಾಗಿ ಒಂದು ಪಾತ್ರೆಯಲ್ಲಿ ನೀರನ್ನು, ಒಂದು 2 ಲೀಟ್ರ್ ನೀರನ್ನು ಕಾಯಲಿಕ್ಕೆ ಇಡೋಣ. ನೀವು ಕುಕ್ಕರಲ್ಲಿ ಬೇಯಿಸೋರಾದರೂ ಬೇಯಿಸ್ಕೊಳ್ಬೋದು, ಇಲ್ಲ ಅಂದರೆ ಪಾತ್ರೆಯಲ್ಲಿ, ಓಪನ್ ಪಾತ್ರೆಯಲ್ಲಿ ಮಾಡ್ಕೊಳ್ಬೋದು. ಅವರೆಕಾಳು ಕ್ಲೀನ್ ಮಾಡಬೇಕಾದ್ರೆ ಹಳ್ಳಿಗಳಲ್ಲಿ ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕಿ ಮರದಲ್ಲಿ ಕೇರಿ ಹಾಕ್ಕೊಳ್ತೀವಿ ನಾವು. ಸೊ ಆ ರೀತಿ ಮಾಡೋದ್ರಿಂದ ಕಾಳಲ್ಲಿರೋಂತಹ ಹುಳಗಳೆಲ್ಲ ಬಂದ್ಬಿಡುತ್ತೆ. ನೀರು ಚೆನ್ನಾಗಿ ಕುದ್ಮೇಲೆ ಅವರೆಕಾಳನ್ನು ಹಾಕ್ಬಿಟ್ಟು ಒಂದು ಲಿಡ್ ಮುಚ್ಚಿ ಬಿಡೋಣ. ಈಗ ಅದಕ್ಕೆ ಒಂದು 2 ದಪ್ಪು ಟೊಮೊಟೊವನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಈರುಳ್ಳಿಯನ್ನು ರಫಾಗಿ ಕಟ್ ಮಾಡಿ ಅದನ್ನು ಸಹ ಹಾಕ್ಕೊಂಡು ಲಿಡ್ ಮುಚ್ಚಿ ಒಂದು 2 ಸೆಕೆಂಡ್ ಬೇಯೋದಕ್ಕೆ ಬಿಡೋಣ. ಕಾಳು ಬೇಗನೆ ಬೆಂದ್ಕೊಳ್ಳುತ್ತೆ ನೋಡಿ. ಈಗ 2 ಸೆಕೆಂಡ್ ಅನ್ನೋದಕ್ಕಿಂತ ಒಂದು 5 ನಿಮಿಷ ಬೆಂದಿತ್ತು ನೋಡಿ. ಕರೆಕ್ಟಾಗಿ ಹದವಾಗಿ ಬೆಂದಿದೆ ಕಾಳು. ಈ ಟೈಮಲ್ಲಿ ಆ ಬೆಂದಿರೋ ಅಂಥ ಟೊಮೊಟೊವನ್ನು ಸಪ್ರೇಟ್ ಮಾಡಿಕೊಂಡು ಸ್ವಲ್ಪ ಬೇಯಿಸಿಟ್ಕೊಂಡಿರೋಂತಹ ಕಾಳನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಈಗ ಲಾಸ್ಟಲ್ಲಿ ಉಪ್ಪು ಹಾಕ್ಕೊಳ್ಳೋಣ. ಫಸ್ಟೇ ಉಪ್ಪು ಹಾಕ್ಬಿಟ್ರೆ ಕಾಳು ಬೇಗ ಬೇಯೋದಿಲ್ಲ ಅನ್ನೋದಕ್ಕೋಸ್ಕರ ಹಾಕಲ್ಲ. ಆ ಉಪ್ಪು ಸ್ವಲ್ಪ ಹಿಡೀಲಿ, ಒಂದು 2 ನಿಮಿಷ ಕಾಳು ಕುದೀಲಿ. ಈಗ ಖಾರಕ್ಕೆ ಸಾಂಬಾರು ಪುಡಿ, ಬೇಳೆ ಸಾಂಬಾರಿಗೆ ಯಾವ್ದು ಬಳಸ್ತೀರೋ ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪನೇ ಸ್ವಲ್ಪ ತೆಂಗಿನಕಾಯಿ, ಈ ಸಪ್ರೇಟ್ ಮಾಡಿ ಇಟ್ಕೊಂಡಿರೋಂತಹ ಕಾಳು ಮತ್ತು ಟೊಮೊಟೊ, ಒಂದು ನಿಂಬೆ ಗಾತ್ರದ ಹುಣಸೆ ಹಣ್ಣು, ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ಈಗ ಕುದಿಯೋ ಅಂತಹ ಕಾಳು ಜೊತೆ ಹಾಕ್ಕೊಂಡು ಸಾಂಬಾರು ಕಂಟೆಸ್ಟೆನ್ಸಿ ನಿಮಗೆ ನೋಡಿ ಹಾಕ್ಕೊಳ್ಳಿ ನೀರನ್ನು. ಕೆಲವರು ಗಟ್ಟಿ ಇಷ್ಟಪಡ್ತಾರೆ, ಕೆಲವರು ನೀರಾಗಿ. ನೋಡಿ, ನಾನಿಲ್ಲಿ ಮೀಡಿಯಮ್ಮಾಗಿ ಮಾಡ್ಕೊಂಡಿದ್ದೀನಿ. ಸಾಂಬಾರನ್ನು ಕುದಿಲಿಕ್ಕೆ ಬಿಡೋಣ. ಈಗ ಕುದಿಯೋ ಅಂಥ ಟೈಮಲ್ಲಿ ಒಂದು ಸಣ್ಣ ಟೊಮೆಟೊವನ್ನು ಹಾಕೋಣ, ರಫಾಗಿ ಕಟ್ ಮಾಡಿ. ಈಗ ಲಿಡ್ ಮುಚ್ಚಿ ಒಂದು 5 ನಿಮಿಷ ಸಾಂಬಾರು ಚೆನ್ನಾಗಿ ಕುದ್ರೇ ಚೆನ್ನಾಗಿರೋದು. ಆ ಮಸಾಲೆ ಹಸಿ ಸ್ಮೆಲ್ ಕಮ್ಮಿ ಆಗೋವರೆಗೂ ಕುದಿಸ್ಕೊಳ್ಳೋಣ. ಈಗ ಫೈನಲಿ ಸಾಂಬಾರು ಕುದ್ದಿದೆ, ನೋಡ್ತಾ ಇರ್ಬೋದು. ಬಿಸಿ ಬಿಸಿಯಾಗಿರೋಂತಹ ಅವರೆಕಾಳು ಸಾಂಬಾರು ರೆಡಿಯಾಗಿದೆ. ಇದಕ್ಕೆ ಒಂದು ಸಣ್ಣದಾಗಿ ಒಗ್ಗರಣೆ ಕೊಟ್ಕೊಳ್ಳೋಣ ಅಷ್ಟೇ. ಕಾಳುಳಿಗೆ ಯಾವಾಗಲೂ ಕೊತ್ತಂಬರಿ ಸೊಪ್ಪನ್ನು ಹಾಕ್ಲಿಕ್ಕೆ ಹೋಗಬೇಡಿ, ಅದು ಟೇಸ್ಟೇ ಹೋಗ್ಬಿಡುತ್ತೆ. ಸೊಗಡು ಟೇಸ್ಟ್ ಏನಿರುತ್ತಲ್ವ ಅದು ಕಮ್ಮಿ ಆಗಿಬಿಡುತ್ತೆ, ಅದರಿಂದ ಹಾಕೋದು ಬೇಕಾಗಿಲ್ಲ. ಕೊನೆಯದಾಗಿ ಸಾಸಿವೆ, ಸ್ವಲ್ಪ ಎಣ್ಣೆಯನ್ನು ಹಾಕಿ ಬೇಕಾದರೂ ಕರಿಬೇವನ್ನು ಹಾಕ್ಕೊಳ್ಬೋದು. ಸೊ ಬಿಸಿ ಬಿಸಿ ಆಗಿರೋಂತಹ ಸಾಂಬಾರು ರೆಡಿ ಆಯಿತು. ಮುದ್ದೆ ಜೊತೆ ತಿಂತಾ ಇದ್ದರೆ ಅಂತೂ ಒಂದು ಮುದ್ದೆ ತಿನ್ನೋರು ಇನ್ನೊಂದು ಮುದ್ದೆ ತಿನ್ಬೇಕನ್ಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಒಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಾಗಿದೆ, ಘಮ ಘಮ ಅಂತ ಆ ಅವರೆಕಾಳು ಬೇಯ್ತಾ ಇದ್ದರೆ ಮನೆಯೆಲ್ಲ ಗಮ್ಮನ್ನುತ್ತೆ. ಇನ್ನೇನು ಅವರೆಕಾಯಿ ಸೀಸನ್ ಮುಗಿತಾ ಬಂತಲ್ವಾ, ನೀವು ಒಂದ್ಸಲ ಟ್ರೈ ಮಾಡಿ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.